ಅಸ್ಸಲಾಮು ಅಲೈಕುಮ್, ಉನೈಸ್ ಪೆರಾಜೆ ಬ್ಲಾಗಿಗೆ ಸ್ವಾಗತ. ಮಕ್ಕಾ ಮಣ್ಣಿನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಹುಟ್ಟಿದಂತಹ ಒಂದು ಜಾಗ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಮನೆ ಇದ್ದಂತಹ ಜಾಗ ಇವತ್ತು ಗ್ರಂಥಾಲಯವಾಗಿ ಮಾರ್ಪಟ್ಟಿದೆ. ಮಸ್ಜಿದುಲ್ ಹರಮ್ನ ಹತ್ತಿರವಿರುವಂತಹ ಈ ಒಂದು ಸ್ಥಳದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಹುಟ್ಟಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಮನೆ ಒಂದು ಬರೇ ಮಣ್ಣಿನಿಂದ ಕಟ್ಟಿದ ಒಂದು ಮನೆಯಾಗಿತ್ತು. ಅದನ್ನು ಹೊಡೆದು ಇವತ್ತು ಈ ಒಂದು ಲೈಬ್ರರಿಯನ್ನು ಅಲ್ಲಿ ಮಾಡಿದ್ದಾರೆ. ಇವತ್ತು ಆ ವಿಡಿಯೋದಲ್ಲಿ ತೋರಿಸ್ತೇನೆ ನೋಡಿ, ಮಕ್ಕತುಲ್ ಮುಕರ್ರಮ ಅಂತೇಳಿ ಲೈಬ್ರರಿಯನ್ನು ಮಾಡಿದ್ದಾರೆ ಇಲ್ಲಿ. ಉಮ್ರಾ ನಿರ್ವಹಿಸಲು ಬರುವಂತಹ ಪ್ರತಿಯೊಬ್ಬರೂ ಕೂಡ ಈ ಒಂದು ಮನೆಯ ವೀಕ್ಷಣೆಯನ್ನು ಮಾಡಿಕೊಂಡು ಹೋಗ್ತಾರೆ. ಇದರ ಹತ್ತಿರ ಇರುವಂತಹ ಒಂದು ಪ್ರದೇಶ ಅಂತೇಳಿದರೆ ಅದೇ ಜಮ್ಜಮ್ ನೀರನ್ನು ಸಂಪಿಂಗ್ ಮಾಡುವಂತಹ ಒಂದು ಪ್ರದೇಶ ಇದರ ಹತ್ತಿರವೇ ಇದೆ. ಪ್ರತಿಯೊಬ್ಬರೂ ಕೂಡ ತನ್ನ ಮನಸ್ಸಿನಲ್ಲಿ ಆಗ್ರಹಿಸುವಂಥ ಒಂದು ವಿಷಯ ಅಂತೇಳಿದರೆ ಮುತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಹತ್ತಿರ ಒಮ್ಮೆ ಹೋಗಬೇಕು ಅಂತೇಳಿ. ಆದರೆ ಎಲ್ಲರಿಗೂ ಕೂಡ ಆ ಒಂದು ಭಾಗ್ಯ ಸಿಗುವುದಿಲ್ಲ. ಆ ಭಾಗ್ಯ ಸಿಕ್ಕಿದವರು ಮಾತ್ರ ಇಲ್ಲಿಗೆ ಬಂದು ನೋಡಿ ಹೋಗ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮನೆಯಿಂದ ನೇರ ಮುಂಭಾಗದಲ್ಲಿ ಕಾಣುವಂಥ ಮಸ್ಜಿದುಲ್ ಹರಮನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು.